ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಏಪ್ರಿಲ್ ಹದಿನೇಳರಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ, ಹಾಗೆ ವೈಯಕ್ತಿಕ ರಾಜಕೀಯಕ್ಕೆ ಬಂದ್ರೆ ಬಳೆ ತೊಟ್ಕೊಂಡಿಲ್ಲ ಎಂದು ಎ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಭಾಜಪ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಏಪ್ರಿಲ್ ಹದಿನೇಳರಂದು ವಿಜಯಪುರ ನಗರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ಜರುಗಲಿದ್ದು, ಅದಕ್ಕೆ ಒಂದು ಲಕ್ಷ ಸಂಖ್ಯೆಯಲ್ಲಿ ಜನ ಸೇರಲಿದ್ದು, ಕಾರಣ ಜಿಲ್ಲೆ ಮತ್ತು ತಾಲೂಕಿನ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಬೇಕೆಂದು ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಭಾಜಪ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಈಗಾಗಲೇ ಈ ಯಾತ್ರೆ ರಾಜ್ಯದಲ್ಲಿ ಆರಂಭಗೊಂಡಿದ್ದು, ಪ್ರತಿ ಜಿಲ್ಲೆಯಲ್ಲೂ ಅದು ಮುಂದುವರಿಯುತ್ತದೆ. ಕಾಂಗ್ರೆಸ್ ಸರ್ಕಾರದ ಜಾತಿ ವ್ಯವಸ್ಥೆಯಲ್ಲಿದೆ, ಭಾಜಪ ಪಕ್ಷದಲ್ಲಿ ಜಾತಿ ಇಲ್ಲ, ನಾವು ಭಾರತೀಯರು ಎನ್ನುವುದು ಒಂದೇ ಎಂದರು. ಈ ವೇಳೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೆಲವೊಂದು ಜನ ಪ್ರತಿಭಟನೆ ನೆಪದಲ್ಲಿ ವೈಯಕ್ತಿಕವಾಗಿ ರಾಜಕಾರಣ ಮಾಡೋಕೆ ಬಂದರೆ ನಾನೇನು ಕೈಯಲ್ಲಿ ಬಳೆ ತೊಟ್ಕೊಂಡಿಲ್ಲ, ಕಾರಣ ಕೆಲವರು ಇನ್ನಾದರೂ ಎಚ್ಚೆತ್ತುಕೊಳ್ಳಿ ಎಂದು ಖಡಕ್ಕಾಗಿ ಸಂದೇಶ ರವಾನೆ ಮಾಡಿದರು. ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ನಾನು ವೈಯಕ್ತಿಕವಾಗಿ ಮಾತನಾಡಿಲ್ಲ, ಅದು ಪಕ್ಷದ ಪರವಾಗಿ ಮಾತನಾಡಿದ್ದೇನೆ ಹೊರತು ಬೇರೆ ಉದ್ದೇಶ ಇಲ್ಲ ಎಂದು ಹೇಳಿದರು. ಈ ವೇಳೆ ಪಕ್ಷದ ಮುಖಂಡರಾದ ಎಂಎಸ್ ಪಾಟೀಲ್, ಗಂಗಾಧರ್ ನಾಡಗೌಡ, ಕೆಂಚಪ್ಪ ಬಿರಾದಾರ್, ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಮಲ್ಕೇಂದ್ರಗೌಡ ಪಾಟೀಲ್, ಪ್ರಭು ಕಡಿ, ಚೆನ್ನಪ್ಪ ಕಂಟಿ, ಸೋಮನಗೌಡ ಬಿರಾದಾರ, ಮಲ್ಲಯ್ಯ ಚೊಂಡಿಸ್ವಾಮಿಗಳು, ಸಿದ್ದರಾಜ್ ಹೊಳಿ, ಶ್ರೀಶೈಲ್ ದೊಡಮನಿ, ರಾಜಶೇಖರ್ ಹೊಳಿ, ಪ್ರೇಮ್ ಸಿಂಗ್ ಚವಾಣ್, ಚನ್ನಿಗಾವಿ ಶೆಟ್ರು, ಗಿರೀಶ್ಗೌಡ ಪಾಟೀಲ್ ಮುರಾಳ, ಅಶೋಕ್ ರಾಠೋಡ್, ಸಂಜೀವ್ ಬಾಗೇವಾಡಿ, ನಾಗೇಶ್ ಕೌಡಿಮಟ್ಟಿ, ಮಣಿಕಂಠ ಅಮರೋಡ್ಗಿ, ಪ್ರವೀಣ್ ಚಿನಿವಾರ, ಮಹಿಳಾ ಕಾರ್ಯಕರ್ತೆಯರಾದ ಸಂಗಮ ದೇವರಳ್ಳಿ, ಗೌರಮ್ಮ ಹುನಗುಂದ, ರೇಖಾ ಕೊಂಡಗುಳಿ, ನರಸಮ್ಮ ಗುಬ್ಚಿ, ಕಾವೇರಿ ಕಂಬಾರ, ಪ್ರೀತಿ ಕಂಬಾರ್, ನಿರ್ಮಲಾ ಪುರಾಣಿಕ್ ಮಠ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಕಾರ್ಯಕರ್ತ, ವಿಜಯಪುರ ಜಿಲ್ಲೆಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ಮುಖಾಂತರ ನಾನು ರೈತ ಮೋರ್ಚಾದ ಅಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ತಮ್ಗೆಲ್ಲರೂ ಕೂಡ ವಿನಂತಿ ಮಾಡೋದಿಷ್ಟೇ, ಹದಿನೇಳನೇ ತಾರೀಕು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಜಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರಕ್ಕೆ ಆಗಮಿಸ್ತದೆ. ಕರೆಕ್ಟಾಗಿ ಮೂರು ಗಂಟೆಗೆ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರವನ್ನು ತಲುಪಲಿದೆ. ನಾಲ್ಕು ಗಂಟೆಗೆ ಶಿವಾಜಿ ಸರ್ಕಲ್ನಿಂದ ಬಹಳ ದೊಡ್ಡ ಬೃಹತ್ ಮೆರವಣಿಗೆ ನಡೀತದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತ ಕನಿಷ್ಠ ಐದು ಜನರನ್ನ ಈ ಹೋರಾಟಕ್ಕೆ ಕರೆತರಬೇಕು. ಒಬ್ಬ ಮಹಿಳೆ, ಒಬ್ಬ ರೈತ, ಒಬ್ಬ ಯುವಕ, ಒಬ್ಬ ದಲಿತ ಮತ್ತು ಒಬ್ಬ ಹಿಂದುಳಿದ ವರ್ಗ, ಹೀಗೆ ಐದು ಜನರನ್ನ ಪ್ರತಿಯೊಬ್ಬ ಕಾರ್ಯಕರ್ತ ಈ ಒಂದು ಹೋರಾಟಕ್ಕೆ ಕರೆತರಬೇಕು ಅಂತ ಹೇಳಿ ಕೈ ಮುಗಿದು ನಾನು ತಮ್ಮೆಲ್ಲರಲ್ಲಿ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಹೆಸರು ನಾನು ಯಾವತ್ತು ರಾಜಕಾರಣಕ್ಕೆ ಬಂದೀನಿ, ಎರಡ್ ಸಾವಿರದ ಎಂಟರಿಂದನೇ ಆ ವ್ಯಕ್ತಿ ನನ್ನ ವಿರುದ್ಧ ಗಮನದಲ್ಲಿಟ್ಟು. ಎರಡ್ ಸಾವಿರದ ಎಂಟರಲ್ಲಿ ನಾನು ದೇವರ ಕುರಿ ನಿಂತಾಗೂ ಅವರೆಲ್ಲ ಬಂದು ಅಲ್ಲಿ ನನ್ನ ವಿರುದ್ಧ ಚುನಾವಣೆ ಮಾಡಿದ್ದಾರೆ. ಆವತ್ತಿನಿಂದ ಇವತ್ತಿನವರೆಗೆ ಅವ್ರು ನನ್ನ ಮೇಲೆ ವೈಯಕ್ತಿಕ ದ್ವೇಷ ಸಾಧಿಸ್ಕೊಂಡೇ ಬಂದಿದ್ದಾರೆ. ದೇವರೊಳಗೆ ಒಳ್ಳೇದು ಮಾಡಿ, ನಾನು ಯಾವತ್ತೂ ವೈಯಕ್ತಿಕ ದ್ವೇಷ ಸಾಧಿಸಲ್ಲ, ಆದ್ರೆ ನಾನು ಬಳೆ ಹಾಕೊಂಡಿದ್ದೆ.
ಇದ್ದಿದ್ದು ಹೇಳ್ತೀನಿ, ನಾನು ಅದೇ ಗೌಡ್ರ ಹೊಟ್ಟೆಗೆ ಹುಟ್ಟಿದ್ದೀನಿ, ನನ್ನ ಮೈಯಲ್ಲೂ ಅದೇ ರಕ್ತ ಹರಿತದೆ. ನಾವ್ಯಾರು ಬಳೆ ಹಾಕೊಂಡು ಕೂತಿಲ್ಲ. ರಾಜಕಾರಣದಲ್ಲಿ ಇದ್ದೀವಿ, ಸಾರ್ವಜನಿಕ ಬದುಕಿನಲ್ಲಿ ಇತಿಮಿತಿಯಲ್ಲಿ ಗೌರವಯುತ ನಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ದಾರಿಯಲ್ಲಿ ಹೋಗಿಲ್ಲ ಅಷ್ಟೇ. ಒಂದೇನಾಗಿ ಕರಿತೀನಿ ಅಂತ ನೋಡತ್ತೆ, ಬರ್ಲಿ, ಇನ್ನೂ ಸಮಯ ಭಾಳ ಇದೆ. ಈಗೇನು ನನಗೂ ವಯಸ್ಸು ಐವತ್ತಾರು ಇದೆ, ಇನ್ನು ಏನು ಜಾಸ್ತಿ ಏನಾಗಿಲ್ಲ ನಾನು, ಅರ್ಥ ಆಯ್ತಾ? ನೀನು ನಮ್ಮ ಊರ ಪಕ್ಕದಾಗೆ, ನಾನು ಅಲ್ಲೇ ಇಲ್ಲೇ ಬದುಕಬೇಕು. ನೋಡ, ನೀನೇನು ತಾಕತ್ತಿದೆ, ನೀನೇನು ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಿಲ್ಲ ಗೊತ್ತಂದಾಗ ನನಗೆ ಗೊತ್ತಿದೆ ಉತ್ತರ ಹೆಂಗೆ ಕೊಡ್ಬೇಕು ಅಂತ. ಕೊಡ್ತೀನಿ ಸಮಯ ಬಂದಾಗ. ಅದಕ್ಕೆ ಯಾರು ಕೆಲಸ ಆದ್ರೆ ಅವ್ರ ಸ್ನೇಹಿತರು ಕೆಲವು ಜನ ಇದ್ದಿರಲ್ಲ, ನಾನು ನಿಮ್ಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ಮತ್ತೆ ವಿನಂತಿ ಮಾಡೋ ಅವಶ್ಯಕತೆ ಇಲ್ಲ. ಈ ಸಾರಿ ಒಂದ್ಸಾರಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ವೈಯಕ್ತಿಕ ದ್ವೇಷದ ರಾಜಕಾರಣ ಮಾಡುವಂತೆ ನೀವು ನಿಂತ್ಕೊಂಡ್ರೆ ಅದಕ್ಕೆ ನೀವು ಹೊಣೆಗಾರರಾಗ್ತೀರಲ್ಲ, ನೀವು ಹೊಣೆಗಾರ. ಅವ್ರೊಬ್ಬರಿಗೆ ತಗಲ್ಕೊಂಡ್ ಬಿಡಲ್ಲ, ನಿಮ್ಗೆಲ್ಲರೂ ತಗಲ್ಕೊಂಡ್ ಬಿಡ್ತಾರೆ. ನಾನು ಅದನ್ನೇನಿದ್ರು ಕಾನೂನುಬದ್ಧವಾಗಿ ಎದುರಿಸ್ತೇನೆ. ಕಾನೂನು ಚೌಕಟ್ಟು ಬಿಟ್ಟು ಯಾವತ್ತೂ ನಾ ನಡ್ಕೊಂಡಿಲ್ಲ. ನನ್ಗೆ ಗೊತ್ತಿದೆ ಇಲ್ಲಿ ಏನೇನು ಷಡ್ಯಂತ್ರ ಮಾಡಕ್ ನಿಂತಿದ್ರು, ಯಾವ ರೀತಿ ಮಾಡ್ತಾ ಇದ್ರು. ಹುಡುಗರಿಗೆ ಕೆಲವೆಲ್ಲ ಪಾಪ ಹುಡುಗರಿಗೆ ಕುಡಿಸ್ಬಿಟ್ಟು ಏನ್ ದಾರಿ ತಪ್ಸಕ್ ನಿಂತಿದ್ರು, ಈ ಮಂಡಲ ಕಾರ್ಯಾಲಯ ಅಟ್ಯಾಕ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರು, ಎಲ್ಲ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಆದ್ರೆ ನಾನು ಅದನ್ನ ಕಾನೂನುಬದ್ಧವಾಗಿ ಹೇಗೆ ಪೊಲೀಸರಿಗೆ ತಿಳಿಸ್ಬೇಕು, ಕಾನೂನು ಪ್ರಕಾರ ಏನು ಕೇಸ್ ಮಾಡಬೇಕು ನಾನು ಮಾಡಿದ್ದೆ. ಯಾರ್ಯಾರು ನೀವು ಚಪ್ಪಲಿ ಹಾರ ಹಾಕೋದು ಇನ್ನೊಂದು ಮಾಡಿದಿರಲ್ಲ, ಚಪ್ಪಲಿ ಹಾರ ಹಾಕ್ಬಿಟ್ರೆ ಕಾನೂನು ಸುಮ್ಮನೆ ಬಿಟ್ಬಿಡ್ತದ? ತನ್ನಿಂದ ತಾನೇ ಏನು ಕೆಲಸ ಮಾಡ್ಬೇಕು ಮಾಡ್ತದ ಬಿಟ್ಟಲ್ಲ ಅದು. ಈಗ ನಮ್ಮ ಸರ್ಕಾರ ಇಲ್ಲ, ಆಕ್ಷನ್ ಆಗದೆ ಇರ್ಬೋದು, ಇನ್ನು ಮೂರು ವರ್ಷಕ್ಕಾದ್ರೂ ಆಕ್ಷನ್ ಆಗ್ತದೆ. ವಿಡಿಯೋದಲ್ಲೆಲ್ಲ ಬಂದಿದ್ದಾವೆ ತಾನೆ, ನೀವೆಲ್ಲ ಮೀಡಿಯಾದೆಲ್ಲ ಬಂದಿದೆ ತಾನೆ, ಯಾರು ಹಾಕಿದಾರೆ ಅಂತ ಗೊತ್ತಿದೆ ತಾನೆ, ಭಾಗವಹಿಸ್ತಾರೆ ಯಾರು ಅಂತ ಗೊತ್ತಿದೆ ತಾನೆ, ಪ್ರಚೋದನೆ ಮಾಡಿದಾರೆ ಯಾರು ಅಂತ ಗೊತ್ತಿದೆ ತಾನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಪೊಲೀಸ್ನವ್ರು ಸುಮ್ಮನೆ ಕೂತಿದ್ದಾರೆ. ಪೊಲೀಸ್ನವ್ರಿಗೇನು ಇದು ನಮ್ಮ ಸರ್ಕಾರ ಇಲ್ಲ, ಹಿಂಗಾಗಿ ನಮ್ಮ ವರಿಷ್ಠರಿಗೆ ಫೋಟೋಗಳಿಗೆಲ್ಲ ಇದಾಗ್ತಾರೆ ಮಾಡಿದ್ರೆ ಸುಮ್ಮನೆ ಕೂತಿದ್ದಾರೆ. ಅದು ನಮ್ಮ ಸರ್ಕಾರ ಬಂದಾಗ ನಾಳೆ ನಮ್ಮ ನಮ್ಮ ಪಕ್ಷದ ಒಂದು I T cell ಇದೆ, ಕಾನೂನು ಸೆಲ್ ಇದೆ, ಅದೇ ಕೆಲಸ ಮಾಡ್ತಿರ್ತಾರೆ. ರಾಜ್ಯ ತುಂಬ ಎಲ್ಲೆಲ್ಲಿ ಏನಾಗ್ತಿರ್ತದೆ ಆ ಕೆಲಸ ತನ್ನ ಪ್ರೊಟೆಕ್ಟ್ ತಾನು ಕಾನೂನು ಕೆಲಸ ಮಾಡ್ತಾ ಇರ್ತದೆ. ಅದು ಯಾವುದೇ ವ್ಯಕ್ತಿ ಇರಲಿ, ನೆನ್ಪಿಟ್ಕೊಳ್ಳಿ, ಈ ಸಮಾಜದಲ್ಲಿ ಯಾವುದೇ ಮೂಲೆಯಲ್ಲಿ ಈ ಮೊದಲಿತ್ತು ಗೊತ್ತಾಗ್ತಿಲ್ಲ. ಈಗೆಲ್ಲ ಎಲ್ಲಾರ ಕೈಯಾಗ ವಿಡಿಯೋ ಅದು, ಮೊಬೈಲ್ ಅದು ರೆಕಾರ್ಡ್ ಆಗ್ತಾವೆ. ಆ ರೆಕಾರ್ಡ್ ಪ್ರಕಾರ ಆಟೋಮೆಟಿಕ್ ಏನ್ ಕೆಲಸ ಬೇಕು ಆಗ್ತದೆ. ಈಗ ಬರ್ದೇ ಇರ್ಬೋದು, ಇನ್ನು ಮೂರು ವರ್ಷ ಕಾಂಗ್ರೆಸ್ ಸರ್ಕಾರ ಇದೆ, ಮೂರು ವರ್ಷ ನಿಮ್ಗೆ ಏನೋ ಬರ ಏನು ಆಕ್ಷನ್ ಆಗದೆ ಇರ್ಬೋದು. ಮೂರು ವರ್ಷ ಆದ್ಮೇಲೆ ಪಕ್ಕ ಆಗ್ತದೆ. ಯಾರು ಮಾಡಿದ್ರು ಅನುಭವಿಸ್ತಾರೆ. ಈಗ ನಾ ಮಾಡಿದ್ರೆ ನಾನು ಅನುಭವಿಸ್ತೀನಿ, ಇನ್ನೊಬ್ರು ಮಾಡಿ ಇನ್ನೊಬ್ರು ಅನುಭವಿಸ್ತಾರೆ. ಅದಕ್ಕೆ ನಮ್ದು I T cell ಇದೆ, ಅದು ಕಾನೂನು ನಮ್ದು ಕಾನೂನು ಸೆಲ್ ಇದೆ, ಆ ಸೆಲ್ ಕೆಲಸ ಮಾಡ್ತದೆ ಪ್ರತಿನಿತ್ಯ. Thank you. ಗೌರವಾನ್ವಿತ ಯತ್ನಾಳ್ ಅವ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅವ್ರು ನಮ್ಮ ಪಕ್ಷದಿಂದ ಈಗಾಗಲೇ ಹೊರಗಡೆ ಹೋಗಿ ಆಗಿದೆ. ನಾನು ಆ ಅವ್ರಿಗೆ ಸಂಬಂಧಪಟ್ಟಂತೆ ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ನಾನು ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಒಂದು. ಎರಡನೇದು, ನನ್ನ ಪ್ರತಿಕ್ರಿಯೆ ಏನಿದೆಯಲ್ಲ ಅದು ನನ್ನ ಪಕ್ಷದ ಪ್ರತಿಕ್ರಿಯೆ, ಗಮನದಲ್ಲಿಟ್ಕೊಳ್ಳಿ. ಎ ಎಸ್ ಪಾಟೀಲ್ ನಡಹಳ್ಳಿ ಪ್ರತಿಕ್ರಿಯೆ ಅಲ್ಲ ಅದು.
ಆಸ್ ಎ ನಾನು ಒಂದು ಇಡೀ ರಾಜ್ಯದ ಪದಾಧಿಕಾರಿಗಳಲ್ಲಿ ಇಪ್ಪತ್ತೊಂದು ಜನ ಪದಾಧಿಕಾರಿಗಳಿದ್ದೀವಿ ನಾವು ನಮ್ಮ ಪಕ್ಷದ. ಆ ಪಕ್ಷದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಪದಾಧಿಕಾರಿಗಳಲ್ಲೇ ಹಿರಿಯ ಸದಸ್ಯನ ಗಮನದಾಗಿರ್ಲಿ. Are all youngsters ಒಂದು ಟೀಮ್ ಇದೆ. ಅದರಲ್ಲಿ ಪದಾಧಿಕಾರಿಗಳ ಜವಾಬ್ದಾರಿ, ಉಪಾಧ್ಯಕ್ಷರು ನನ್ಕಿಂತ ಹಿರಿಯರು ನಿರಾಣಿಗಳು ಎಲ್ಲರೂ. ಆಕ್ಟಿವ್ ಆಗಿ ಡೈಲಿ ಒಂದು ಟೀಮ್ ನಡೀತಾ ಇರ್ತದೆ. ನಮ್ಗೆ ಪ್ರತಿದಿನ ಒಂಬತ್ತುವರೆಗೆ ಮೀಟಿಂಗ್ ಆಗ್ತದೆ. ನಾನು ಎಲ್ಲೇ ಇರಲಿ, ಬೆಂಗಳೂರಾಗಿರ್ಲಿ ಇಲ್ಲೇ ಇರಲಿ, ಒಂಬತ್ತುವರೆಗೆ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು. ಡೈಲಿ ಪ್ರತಿನಿತ್ಯದ ಬೆಳವಣಿಗೆಗಳು ಏನಿದಾವೆ, ಪಕ್ಷದ ಬೆಳವಣಿಗೆ ಚರ್ಚೆ ಆಗ್ತದೆ. ಯಾರ್ಯಾರು ಏನ್ ಹೇಳಿಕೆ ಕೊಡ್ಬೇಕು, ಏನ್ ಮಾತಾಡಬೇಕು, ಯಾರು ಮಾತಾಡಬೇಕು, ಯಾರು ಟಿವಿಗೆ ಹೋಗ್ಬೇಕು, ಯಾರು ಮೀಡಿಯಾಕ್ಕೆ ಹೋಗ್ಬೇಕು ಅನ್ನೋದು ಕೂಡ ನನ್ನ ಪಕ್ಷ ಆದೇಶ ಮಾಡ್ತದೆ ಪ್ರತಿನಿತ್ಯ. ಅವತ್ತು ನನ್ನ ಪಕ್ಷ ಆದೇಶ ಮಾಡ್ತು, ನಾನು ಮಾತನಾಡಿದ್ದೀನಿ. ಅದು ನನ್ನ ಪಕ್ಷವನ್ನ ಡಿಫೆಂಡ್ ಮಾಡೋ ಸಂದರ್ಭದಲ್ಲಿ ಮಾತನಾಡಿದ್ವಿ ವಿನಾ ನಾನು ಯತ್ನಾಳ್ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಿದಂಥದ್ದಲ್ಲ. ಇನ್ಫ್ಯಾಕ್ಟ್ ಮುಸ್ಲಿಂ ಸಮಾಜವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ. ಮೊನ್ನೆ ರಂಜಾನ್ ಇದ್ದಾಗ ಸುಮಾರು ನಲವತ್ತು ಲಕ್ಷ ಕಿಟ್ಗಳು ಬಡವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ ನರೇಂದ್ರ ಮೋದಿ.
ವಾಜಪೇಯಿ ಕಾಲದಿಂದ ವಾಜಪೇಯಿ ಕಾಲದಾಗ ಇದಕ್ಕೆ ಹೋಗ್ಲಿಕ್ಕೆ ಮಕ್ಕಾ ಮದೀನಾ ಹೋಗ್ಲಿಕ್ಕೆ
ಹಾ, ಮೆಕ್ಕಾ ಮದೀನಕ್ಕೆ ಹೋಗ್ಲಿಕ್ಕೆ ವಾಜಪೇಯಿ ಕಾಲದಾಗ ಮಾಡಿದ್ದದು.
ಇದು ಕೊಟ್ಟಿದ್ರು.
ಎಲ್ಲಿ ಇಲ್ಲ ಐತಲ್ಲ ಮೆಕ್ಕಾ ಭವನ ಕಟ್ಟಿರಲ್ಲ, ಹಜ್ ಭವನ ಬೆಂಗಳೂರಲ್ಲಿ ಯಡಿಯೂರಪ್ಪನವ್ರು ಕಟ್ಟಿದ್ದು. ಏನ್ ಇವರ ಕಟ್ಟಿದ್ದ?
ನಾವು.
ವಾಜಪೇಯಿ ಅವ್ರು ಹೋದಾಗ ಲಾಹೋರ್ ಬಸ್ ಮಾಡಿದ್ರು. ಹೀಗಾಗಿ ಸಿ ಇದು ಕಾಂಗ್ರೆಸ್ನ ಷಡ್ಯಂತ್ರ. ನಾನು ಇನ್ನೊಂದು ಹೇಳ್ತೀನಿ, ಇದನ್ನ ನೀವು ನೆಕ್ಸ್ಟ್ ಹೋಗ್ತಾರೆ ನೋಡ್ರಿ. ನೆನ್ನೆ ಸಿದ್ದರಾಮಯ್ಯನವರು ಯಾವ್ದೊಂದು ಜಾತಿ ಗಣತಿ ಅಂತ ಹೇಳೋರು. ಜಾತಿ ಗಣತಿ ಅಲ್ಲ ಅದು, ಗಮನದಲ್ಲಿ ಇಟ್ಕೊಳ್ಳಿ. ಜಾತಿ ಗಣತಿ ಮಾಡುವಂತ ಅಧಿಕಾರ ದೇಶದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಬರುತ್ತೆ, ರಾಜ್ಯ ಸರ್ಕಾರಕ್ಕಿಲ್ಲ. ಇದೊಂದು ಸರ್ವೆ, ಆರ್ಥಿಕ ಸರ್ವೆ ಅಷ್ಟೇ. ಯಾರು ಹಿಂದುಳಿದ ಕಾಂಗ್ರೆಸ್ನವ್ರಿಗೆ ನಾನು ಒಂದೇ ಹೇಳೋದು, ನೀವು ನೇರವಾಗಿ ರಾಜಕಾರಣ ಮಾಡಿ, ನೋ ಪ್ರಾಬ್ಲಮ್. ನೀವು ಒಂದು ಪಕ್ಷದಲ್ಲಿ ಇದ್ದೀರಿ, ನಾನೊಂದು ಪಕ್ಷದಲ್ಲಿ ಇದ್ದೀನಿ, ಆದ್ರೆ ವ್ಯಕ್ತಿಗತವಾಗಿ ಮಾಡಕ್ ಬರಲ್ಲ. ಯಾರ್ಯಾರು ಮಾಡಿದ್ರಿ ನಮ್ಮೆಲ್ಲರೂ ಲಿಸ್ಟು ನನ್ನ ಹತ್ರ ಇದಾವೆ. ನಾನು ಯಾರ ಹತ್ರನೂ ವ್ಯಕ್ತಿಗತವಾಗಿ ರಾಜಕಾರಣ ಮಾಡೋದಿಲ್ಲ. ಪಕ್ಷದ ವತಿಯಿಂದ ಅವರು ಅವ್ರ ಪಕ್ಷದಿಂದ ಮಾಡ್ತಾ ಇರ್ತಾರೆ, ನಾವು ನಮ್ಮ ಪಕ್ಷದಿಂದ ಮಾಡ್ತಾ ಇರ್ತೇವೆ, ನಾವು ಗೌರವಿಸ್ತೇವೆ ಅದನ್ನ. ಆದ್ರೆ ವೈಯಕ್ತಿಕವಾಗಿ ಅಪಮಾನ ಮಾಡೋದು, ವೈಯಕ್ತಿಕವಾಗಿ ಮಾಡೋದು, ಅದಕ್ಕೆ ಚುಚ್ಚ ಏನೋ ಚುಚ್ಚೋದು, ಇದೆಲ್ಲ ಮಾಡ್ತಿರಲ್ಲ. ನಾನು ಇದೇ ಊರಾಗ ಇರ್ತೀನಿ, ಇದೇ ಊರಾಗ ಮನೆ ಮಾಡ್ಕೊಂಡಿದ್ದೀನಿ, ಇದೇ ತಾಲೂಕಿನವನು, ಇಲ್ಲೇ ಇರ್ತೀನಿ. ನೀನು ಇಲ್ಲೇ ಬಾಳೆ ಮಾಡ್ಬೇಕು, ನಾನು ಇಲ್ಲೇ ಬಾಳೆ ಮಾಡ್ಬೇಕು. ಸೊ ಮಾಡೋಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಯೋಚನೆ ಮಾಡಿ ಅಂತ ನಂದು ಸಲಹೆ ಅಷ್ಟೇ, ವಾರ್ನಿಂಗ್ ಅಲ್ಲ, ಸಲಹೆ. ಇದನ್ನು ವಾರ್ನಿಂಗ್ ಅಂತ ತಿಳ್ಕೊಂಡ್ರೆ ಸಲಹೆ ಅಂತ ತಿಳ್ಕೊಂಡು. ಯಾರ್ಯಾರು ಏನೇನು ಮಾಡ್ತೀರಿ ಅಂತ ನನಗೇನು ಗೊತ್ತಿರಲ್ಲ. ಊರಾಗ ಯಾರ್ಯಾರು ಎಷ್ಟು ನೀರು ನೀರಾಗಿದ್ದೀರಿ ಅಂತ ಗೊತ್ತೈತೆ ನನಗೆ, ಗೊತ್ತಿಲ್ಲ. ಏ ನಾಲ್ಕು ಜನ, ಒಂದು ನಾಲ್ಕು ಜನ ಸ್ವಲ್ಪ ದುಡ್ಡು ಇದ್ದವರು ಇದ್ದೀರಿ, ಯಾರ್ಯಾರು ದುಡ್ಡು ಕೊಟ್ಟು ಮಾಡಿಸ್ತೀರಿ. ಆಮೇಲೆ ಮೊನ್ನೆ ಹೋರಾಟ ಮಾಡ್ಬೇಕಾದ್ರೆ ಒಳ್ಳೆ ಏನು ಹೇಳ್ಯಾರ ಹೋಗಿ, ಹಾಂ ಬಿ ಜೆ ಪಿ ಪ್ರೋಗ್ರಾಮ್ ಐತಿ ಬರ್ರಿ, ಯಾರ್ಯಾರು ದುಡ್ಡು ಕೊಟ್ಟು ಊರು ಊರು ಗಾಡಿ ತಗೊಂಡು ದುಡ್ಡು ಕೊಟ್ಟು ಬಂದಿದ್ದಾರೆ. ಅಲ್ಲಿ ಯಾರು ನಮ್ಮ ಬಿಜೆಪಿ ಕಾರ್ಯಕರ್ತರಿಲ್ಲ. ಇದು ಸ್ಪಷ್ಟವಾಗಿ ಹೇಳಿ, ಒಬ್ಬನೇ ಒಬ್ಬ ಬಿಜೆಪಿ ಕಾರ್ಯಕರ್ತ ಇದರಲ್ಲಿ ಭಾಗವಹಿಸಿಲ್ಲ. ಪಂಚಮಸಾಲಿ ಸಮಾಜದ ಬಂಧುಗಳು ನನಗೆ ನಿರಂತರವಾಗಿ ಮತದಾನ ಮಾಡಿದ್ದಾರೆ, ನನಗೆ ಮುಂದೆನೂ ಕೂಡ ಅವ್ರು ಮಾಡ್ತಾರೆ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಜಾತಿ ಮೇಲೆ ರಾಜಕಾರಣ ಮಾಡಿಲ್ಲ. ಗಮನದಲ್ಲಿ ಯಾವತ್ತೂ ಕೂಡ ನಾವು ಜಾತಿ ರಾಜಕಾರಣ ಮಾಡಿಲ್ಲ. ಇಲ್ಲಿ ಹಿರಿಯರು ಇಲ್ಲೇ ಕೂತಾರೆ, ನಮ್ಮ ಎಂ ಎಸ್ ಪಾಟೀಲ್ ಅವರಿಂದನೇ ನಾನು ಇವತ್ತು first time M L A ಆಗಿದ್ದೀನಿ. ನಮ್ಮ ಮುತ್ತು ಸಾವ್ಕಾರ್ ಮೊನ್ನೆ ಎಲ್ಲ ಬಂದಿದ್ರು. ಯಾರು ಬೇಕು ಹೇಳಿ, ನಮ್ಮ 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 ನಾಯಕರುಗಳು ಯಾರಾದ್ರೂ ಒಬ್ರು ಭಾಗವಹಿಸಿದ್ರು ಉದಾಹರಣೆ ಕೊಡಿ ನೋಡೋಣ. ಮಾಧ್ಯಮದವ್ರು ನಾನು ಕೇಳಕ್ ಬಯಸ್ತೇನೆ, ಒಬ್ಬ ನಾಯಕ ನಮ್ಮ ಭಾರತೀಯ ಜನತಾ ಪಕ್ಷದ ಒಬ್ಬ ಭಾಗವಹಿಸಿದ್ರು ಹೇಳ್ರಿ ನೋಡೋಣ. ಕಾಂಗ್ರೆಸ್ನವ್ರು ಭಾಗವಹಿಸಿದ್ದಾರೆ, ಅವರೆಲ್ಲರೂ ಕೂಡ ಲಿಸ್ಟ್ ಇದೆ, ನಿಮಗೂ ಗೊತ್ತಿದೆ. ದಿನ ಒಂತಂದ್ರೆ ನೀವು ಕೂಡ ಪ್ರೆಸ್ ಮೀಟ್ ಅಲ್ಲಿ ಯಾರಿದ್ರು ಗೊತ್ತಿದೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ನಮ್ಮ ಪಕ್ಷದವರ ಹಾ ಡಿ ಕೆ ಶಿವಕುಮಾರ್ ಅವ್ರು ಕಳಿಸಿಲ್ಲ ವಿಡಿಯೋನ, ನೀವು ಕಳಿಸ್ತಿದ್ರು ಕಾಂಗ್ರೆಸ್ ಅವ್ರು ಕಳಿಸ್ತಾರಂತೆ. ಹಾ
ಹೋರಾಟಕ್ಕೆ ಅವರೂ ಇಲ್ಲ.
ಅಲ್ಲ, ಪ್ರೆಸ್ ಮೀಟ್ ಮಾಡಿದ ಹೋರಾಟಕ್ಕೆ ಇಲ್ಲೇ ಇರ್ಬೇಕು. ಹಾ, ನನ್ಗೆ ಗೊತ್ತಿಲ್ಲ, ಈಗ ಹೇಳಿದ್ರು ಅವರು ಅವರು ಇಲ್ಲ ಅಂತೇಳಿ ನನ್ಗೆ ಗೊತ್ತಿಲ್ಲ, ಸಾರಿ.
ಅವತ್ತು.
ಮತ್ತೆ ನಾವು ತಪ್ಪು ತಿಳ್ಕೋಬಾರ್ದು, ಅವ್ರು ಇಲ್ಲ ಅಂದ್ರೆ ಸರಿ, ಖುಷಿ ಪಡ್ತೀನಿ ನಾವು. ಬಟ್ ಹೊಟ್ಟೆ ಕಿಚ್ಚು ಮನುಷ್ಯನಿಗೆ, ಹೊಟ್ಟೆ ಕಿಚ್ಚು ಅನ್ನೋದು ನೋಡ್ರಿ.
ಏನ್ ಮಾತಾಡಿದ್ರಿ? ಅಂತದ್ ಏನ್ ಮಾತಾಡಿದ್ರಿ ನೀವು?
ನಾನು ಒಂದ್ ಮಾತು ಹೇಳ್ತೀನಿ, ನಮ್ಮ ಅಪ್ಪಗೆ ಬರೇ ನಾಲ್ಕು ಎಕರೆ ಜಮೀನ್ ರೀ, ಐದು ಎಕರೆ ಜಮೀನ್ ನಮ್ಮ ಅಪ್ಪನ. ಕಷ್ಟಪಟ್ಟು ಜೀವನದಲ್ಲಿ ಒಬ್ಬ ಬಡವನ ಮಗ, ರೈತರ ಮಗ ಮೇಲೆ ಬಂದಿದ್ರು. ಅವ್ರು ಕೆಲವ್ರಿಗೇನು ಸಂಕಟ, ಏನಪ್ಪ ನಡಹಳ್ಳಿ ಇಷ್ಟೆಲ್ಲ ದಾನ ಧರ್ಮ ಮಾಡಲಿ, ಜನಪ್ರಿಯತೆ ಅದಾನೆ, ಈಗ ರಾಜ್ಯ ಮಟ್ಟದ ನಾಯಕ ಬೇರೆ ಆಗಿದ್ದಾನೆ. ಆ ಆಮೇಲೆ ಪಕ್ಷ ಸಂಘಟನೆ ಚತುರತೆ ಐತಿ, ಜಿಲ್ಲೆಯಲ್ಲಿ ಸಮರ್ಥವಾಗಿ ಪಕ್ಷ ಕಟ್ತಾನ. ಹಿಂದೆಲ್ಲ ಏನೇನೋ ಮಾಡ್ಕೊಂಡಿದ್ರು, ಈಗ ಜಿಲ್ಲೆಯಲ್ಲಿ ಬಹುತೇಕ ಪ್ರಮುಖ ನಿರ್ಧಾರಗಳು ತಗೋಬೇಕಾಗಿತ್ತಂದ್ರ ಭಾರತೀಯ ಜನತಾ ಪಕ್ಷ ಎಸ್ ಪಾಟೀಲ್ ಕನ್ಸಲ್ಟ್ ಮಾಡ್ತಾರೆ. ಅದಕ್ಕೆ ನಮ್ಮ ಕುತಂತ್ರ ನಡೆಯಂಗಿಲ್ಲ. ಸುಳ್ಳು ಹೇಳಿ ನಾಟಕ ಮಾಡೋದು, ಹಾಕೋದು ಕಾಂಗ್ರೆಸ್ ಓಟು. ಹಾ ಹೆಸರು ಹೇಳೋದು ಯಾರ್ದು? ಬಿಜೆಪಿ. ಇವ್ರೇನು ಒಂದು ಏನಪ್ಪಾ ನನ್ಗೆ ಬಹಳ ಸಂತೋಷ ಅಂದ್ರೆ, ಈ ಕೆಟ್ಟ ಕುತಂತ್ರಿಗಳೆಲ್ಲ ಹೊರಗೋಗ್ಬಿಟ್ರು ಅಷ್ಟೇ. ಈಗ ನಮ್ಮ ಪಕ್ಷ ಸ್ವಚ್ಛ ಆಗೈತಿ, ನೀಟಾಗಿ ಪಕ್ಷವನ್ನು ಕಟ್ತೀವಿ, ಗಟ್ಟಿಯಾಗಿ ಕಟ್ತೇವೆ. ನಾನು ಒಂದು ಮಾತು ಹೇಳ್ತೇನೆ, ನಮ್ಮಲ್ಲಿ ಯಾವುದೇ ಜಾತಿ ಗೀತಿ ಏನಿಲ್ಲ. ನನ್ನ ಜೀವನದಾಗ ಮಾಡಿಲ್ಲ, ಎಲ್ಲರಿಗೂ ಹೋಗೋನು ಓಟು ಯಾವತ್ತೂ ಜಾತಿ ಮಾಡಿಲ್ಲ. ಜಾತಿ ಮಾಡೋ ಪ್ರಶ್ನೆನೇ ಬರಲ್ಲ. ನಾವೆಲ್ಲ ಹಿಂದೂಗಳು ಒಂದು ಅಷ್ಟೇ. ನಾವು ಮುಸ್ಲಿಮರ ಬಗ್ಗೆನೂ ವಿರೋಧ ಮಾಡಿದ್ವಿ. ನಾ ಮುಂದೆನೂ ಹೇಳ್ತೇನೆ, ನಾನು ಮಾಡಲ್ಲ, ನಾನು ನೇರವಾಗಿ ಹೇಳ್ತೇನೆ. ಎಸ್, ಮುಸ್ಲಿಂ ಸಮಾಜನೂ ಕೂಡ ನೀವು ಯಾವ ಕಾರಣಕ್ಕೂ ನಾನು ವೈಯಕ್ತಿಕವಾಗಿ ದ್ವೇಷ ಮಾಡ್ಲಿಕ್ಕೆ ಹೋಗಲ್ಲ.
ನಾವು ವಿನಂತಿ ಮಾಡ್ತೀವಿ, ನಮ್ಮ ಪಕ್ಷದ ಜೊತೆ ಬನ್ನಿ ಅಂತ ಕೈ ಮುಗಿದು ಕರಿತೇನೆ ನಾವು. ನಮ್ಮ ಮುಸ್ಲಿಂ ಬಂಧುಗಳನ್ನ ಕರಿತೇನೆ, ಯಾಕಂದ್ರೆ ಈ ತಾಲೂಕಿನ ಅಭಿವೃದ್ಧಿ ಮಾಡ್ಬೇಕಾಗಿತ್ತು. ದಯಮಾಡಿ ಈ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಕುತಂತ್ರಕ್ಕೆ ದಯಮಾಡಿ ಕಾಂಗ್ರೆಸ್ನವ್ರು ಬಲಿ ಆಗ್ಬೇಡಿ, ಯಾಕಂದ್ರೆ ಮುಸ್ಲಿಂ ಸಮಾಜ ಬಲಿ ಆಗ್ಬೇಡಿ.